ಕಂಡಿತು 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 ಮಿಗೆ ಧರಣಿ ಪವಂದನೆ ಗೈದು, ಮಿಗೆ ಧರಣಿ ಪವಂದನೆ ಗೈದು, ಮಿಗೆ ಧರಣಿ ಪವಂದನೆ ಗೈದು. ಧರ ಯಮರನ ಕಂಡಿತು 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 ಮಿಗೆ ಧರಣಿ ಪವಂದನೆ ಗೈದು, ಮಿಗೆ ಧರಣಿ ಪವಂದನೆ ಗೈದು, ವಂದನೆ ಗೈದು. ಧರೆಯ ಕಂಡೇತು ಮಿಗೆ ಧರಣಿ ಪವಂದನೆ ಗೈದು.
ಬರುವ ಬ್ರಾಹ್ಮಣರ, ಬರುವ ಅತಿಥಿಗಳ ನಿರೀಕ್ಷೆಯಲ್ಲಿ ಪ್ರತೀಕ್ಷೆಯಲ್ಲಿ ಆಸನದಲ್ಲಿ ಆಸೀನನಾಗಿದ್ದೆ. ಬರುವವರನ್ನೆಲ್ಲ ಸತ್ಕರಿಸಿ ಉಪಚರಿಸುವುದರ ಮೂಲಕವಾಗಿ ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು. ಬರುವವರೆಲ್ಲರೂ ತೃಪ್ತರಾಗಬೇಕು ಎನ್ನುವುದು ನಮ್ಮ ನಿರೀಕ್ಷೆ. ಆ ಕಾರಣಕ್ಕಾಗಿ ಈ ಕಡೆ ನೋಡ್ತಾ ಇದ್ದೇನೆ, ಮೂವರು ಬ್ರಾಹ್ಮಣರು ನಮ್ಮ ಆಸ್ಥಾನದ ತಲೆ ಧಾವಿಸಿ ಬರ್ತಾ ಇದ್ದಾರೆ. ತೇಜೋಪುಂಜರು, ಸಲ್ಲಕ್ಷಣ ಭರಿತರು. ಆ ಹಾ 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 ಹಾ, ಮುಖ ನೋಡಿದ್ರೆ ಹೊಟ್ಟೆ ತುಂಬುತ್ತದೆ. ಹಾಗಾಗಿ ಬ್ರಾಹ್ಮಣರ ತೃಪ್ತಿಗೋಸ್ಕರವಾಗಿ, ಬ್ರಾಹ್ಮಣರ ಸಂತುಷ್ಟಿಗೋಸ್ಕರವಾಗಿ ನಾವು ಕೈಗೊಂಡಿರುವಂತಹ ಅದ್ಭುತ ಶಾಂತಿ ನಮ್ಮ ಉದ್ಧಾರಕ್ಕೆ ಆಗಿರಲು ಆದರೂ ಸಹ ಅವರು ತೃಪ್ತರಾಗಬೇಕು. ಹಾಗಾಗಿ ಅವರು ಬಂದಾಗ ಕುಳಿತ ಪೀಠದಿಂದ ಮೇಲೆದ್ದಿದ್ದೇನೆ. ಅವರ ಬರೋಣವನ್ನು ನಾವು ಗುರುತಿಸಿದ್ದೇವೆ ಎನ್ನುವುದರ ದ್ಯೋತಕವಾಗಿ ಒಂದು ಸಣ್ಣ ಕಿರು ನಗು.
ಆಮೇಲೆ ವಂದನೆ, ಅವರನ್ನು ಸ್ವಾಗತಿಸಿದ್ದು ಇಷ್ಟೇ ಸಾಕಾಗ್ತದ?
ಹಾ.
ಎಲ್ಲಿಂದ ಬಂದಿದ್ದಾರೋ ಏನು, ಎಷ್ಟು ದೂರದಿಂದ ಬಂದವರು ಏನು, ಏನೆಲ್ಲ ಕಷ್ಟದಲ್ಲಿ ಬಂದಿದ್ದಾರೋ ಏನು.
ಹ್ಮ್. ಹಾ.
ಹಾಗಾಗಿ ಅತಿಥಿ ದೇವೋ ಭವ ಎಂಬ ನೆಲೆಯಲ್ಲಿ ಮೊದಲು ಆಗಬೇಕಾದದ್ದು ಕ್ಷೇಮವನ್ನು ಆಚಾರ.
ನಗು ನಗುತ್ತಿವರ್ಗಳ ಶುಭವಾಗ, ನಗು ನಗುತ್ತಿವರ್ಗಳ ಶುಭವ, ನಗು ನಗುತ್ತಿವರ್ಗಳ ಶುಭವ, ನಸು ನಗುತ್ತಿವರ್ಗಳ ಶುಭವಾಗ, ನಸು ನಗುತ್ತಿವರ್ಗಳ ಶುಭವಾಗ, ಇವರ್ಗಳ ಶುಭವಾಗ. ತಾಪಸಗುಣ್ ಈಕ್ಷಿಸುತ್ತ, ತಾಪಸಗೊಂಡೀಕ್ಷಿಸುತ್ತಿರವ, ನಗು ನಗುತ್ತಿವರ್ಗಳ ಶುಭವ, ನಗು ನಗುತ್ತಿವರ್ಗಳ ಶುಭವ, ನಸು ನಗುತ್ತಿವರ್ಗಳ ಶುಭವ. ತಾಪಸಗೊಂಡಿ ವೀಕ್ಷಿಸುತ್ತಿರವ, ತಾಪಸಗೊಂಡೀಕ್ಷಿಸುತ್ತಿರವ. ನಸು ನಗುತ್ತಿವರ್ಗಳ ಶುಭವ, ನಸು ನಗುತ್ತಿವರ್ಗಳ ಶುಭವ, ತಾಪಸಗೊಂಡ್ ಈಕ್ಷಿಸುತ್ತಿರವ, ತಾಪಸಗೊಂಡ್ ಈಕ್ಷಿಸುತ್ತ, ತಾಪಸಗೊಂಡ್ ಈಕ್ಷಿಸುತ್ತಿರವ, ಈಕ್ಷಿಸುತ್ತಿರವ. ನಗುತ್ತಿವರ್ಗಳ ಶುಭವ, ತಾಪಸಗೊಂಡು ವೀಕ್ಷಿಸುತ್ತಿರವ.
ನಮೋ ನಮಃ. ಬ್ರಾಹ್ಮಣ ಶ್ರೇಷ್ಠ, ಬ್ರಾಹ್ಮಣೋತ್ತಮರು ಬರಬೇಕು ಸ್ವಾಮಿ. ಸ್ವಾಗತವು ನಿಮಗೆ, ಸುಸ್ವಾಗತ ಬಯಸ್ತಾ ಇದ್ದೇವೆ. ನಿಮ್ಮ ಆಗಮನದಿಂದಲಾಗಿ ಎಲ್ಲಿಲ್ಲದ ಸಂತೋಷವಾಗಿದೆ ನಮಗೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ. ನಿಮ್ಮ ಉಪಸ್ಥಿತಿಯು ನಮ್ಮ ಸಭೆಗೆ ಮೆರಗು, ನಮಗೆ ಶೋಭೆ ಎನ್ನುವುದನ್ನು ನಾವು ತೀರ್ಮಾನಿಸಿದ್ದೇವೆ. ಎಲ್ಲಿಂದ ಬಂದಿದ್ದೀರೋ ಏನೋ, ದಾಕ್ಷಿಣ್ಯ ಪಟ್ಟುಕೊಳ್ಳುವುದು ಬೇಡ. ನಿಮ್ಮ ಮನೆ ಅಲ್ಲ ಎನ್ನುವುದಾಗಿ ನೀವೇನು ಯೋಚನೆ ಮಾಡಬೇಕಾದದ್ದಿಲ್ಲ. ಬಂದಿರುವ ಮನೆ ನಿಮ್ಮದೇ ಎನ್ನುವುದಾಗಿ ಭಾವಿಸಿ ನಿರ್ದಾಕ್ಷಿಣ್ಯವಾಗಿ ಏನು ಬೇಕು, ಯಾವುದು ಬೇಕು, ಎಷ್ಟು ಬೇಕು, ಎಷ್ಟೆಷ್ಟು ಬೇಕು ಮೊದಲಾಗಿ ಹೇಳಿ. ನಮ್ಮವರೆಲ್ಲ ಒದಗಿಸಿಕೊಡ್ತಾರೆ. ಆಮೇಲೆ ಮನೆಯಲ್ಲೆಲ್ಲ ಆರೋಗ್ಯವ, ಹೆಂಡತಿ, ಮಕ್ಕಳು ಮುಂತಾದವು ಇತ್ಯಾದಿ ವಗೈರೆ. ಈ ರೀತಿ ಕಳ್ಳ ನಗು ಉಂಟು, ಒಳ್ಳೆ ಹಳೆ ಹುಲಿ. ಆಮೇಲೆ ಮಕ್ಕಳು ಎಲ್ಲ ಆರೋಗ್ಯವಾಗಿದ್ದಾರಾ? ಒಬ್ಬರೇ ಬಂದಿದ್ದೀರಾ? ಮಾಣಿ ಕರ್ಕೊಂಡೇ ಬಂದಿದ್ದೀರಾ? ಓ, ಮಾಣಿ ಮತ್ತೆಲ್ಲೋ ಮರ ಕಡಿತಾ ಇದ್ದಾನೆ ಅಂತೂ ಅಪ್ಪ ಮಗ ಇಬ್ರು ಇವತ್ತು ಒಳ್ಳೆ ಹೊಡೆತದಲ್ಲೇ ಇದ್ದೀರಿ. ಸಂತೋಷ ಸ್ವಾಮಿ, ನಿಮ್ಮ ಆಗಮನದಿಂದಲಾಗಿ ಬಹಳ ಸಂತೋಷ ಆಗಿದೆ. ದಾಕ್ಷಿಣ್ಯ ಪಟ್ಟುಕೊಳ್ಳುವುದು ಬೇಡ, ಆಶೀರ್ವಾದ ಇದೆ. ಇವರಲ್ಲಿ ಮತ್ತೆ ಆರೋಗ್ಯದ ಬಗ್ಗೆ ಕೇಳುವುದೇ ಬೇಡ. ಇಡೀ ಪ್ರಪಂಚದ ಆರೋಗ್ಯ ಎಲ್ಲ ಇವರು ಒಬ್ಬರಲ್ಲಿಯೇ ಉಂಟು. ನೋಡಿ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಆ ದೇಹವನ್ನು ಬೆಳೆಸಿದ ರೀತಿಯೇ ಅದಕ್ಕೆ ಸಾಕ್ಷಿ. ಹುಡುಕಿದ್ರು ಎಲ್ಲೂ ಒಂದು ಹೊಂಡ ಸಿಗ್ಲಿಕ್ಕಿಲ್ಲ. ಭಾಳ ಮೈಕೈ ಎಲ್ಲ ಹುಡಿ ಮಾಡ್ಕೊಂಡವ ಅಲ್ಲ ಅಂತ ಕಾಣಿಸ್ತದೆ. ಅಲ್ಲಿಂದ ಅಲ್ಲಿಗೆ ಸುಧಾರಣೆ. ದಾಕ್ಷಿಣ್ಯ ಬೇಡ. ನೀವೇನು ಬೇಕು ಎನ್ನುವುದನ್ನು ಅಪೇಕ್ಷಿಸ್ತೀರೋ ಅದನ್ನೆಲ್ಲ ನಾವು ಒದಗಿಸಿಕೊಡ್ತೇವೆ. ಪಡೆದು ನಮ್ಮನ್ನ ಸುಪ್ರೀತರನ್ನಾಗಿಸಬೇಕು. ನಮಸ್ಕಾರ. ಓಯ್, ನಮಸ್ಕಾರ ಅಂದೆ, ನಮಸ್ಕಾರ ಅಂದೆ. ಪಾಪ, ಬಹಳ ಸಾತ್ವಿಕ, ಬಹಳ ದಾಕ್ಷಿಣ್ಯದವರು. ಆ ಮುಖ ನೋಡಿದರೆ ಗೊತ್ತಾಗ್ತದೆ. ಯಾವುದೇ ಮಾಡಿದ್ರು ಯಾರಿಗೂ ಗೊತ್ತಾಗಬಾರ್ದು, ಅಷ್ಟು ಜಾಗ್ರತೆಯಲ್ಲಿ ಮಾಡುವ. ಏನು ದಾಕ್ಷಿಣ್ಯ ಬೇಡ. ಇದು ನಿಮ್ಮ ಮನೆ ಎನ್ನುವುದಾಗಿಯೇ ಭಾವಿಸಿ ಬೇಕಾದದ್ದನ್ನು ಪಡೆದು ನಮ್ಮನ್ನು ಆಶೀರ್ವದಿಸಬೇಕು.